ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಜಲಸಾಕ್ಷರತೆ ಹತ್ತನೇ ತರಗತಿಯ ಪ್ರಬಂಧ ಪೀಠಿಕೆ. ಸಕಲ ಜೀವಿಗಳಿಗೆ ನೀರೇ ಆಧಾರ. ನೀರಿಲ್ಲದ ಬದುಕನ್ನು ಊಹಿಸಲು ಅಸಾಧ್ಯ. ನೀರು ನಮ್ಮ ಮೂಲಭೂತ ಅಗತ್ಯಗಳಲ್ಲಿ ಒಂದಾಗಿದೆ. ನೀರನ್ನು ಹೊಂದಿರುವುದರಿಂದಲೇ ಭೂಮಿಯು ಒಂದು ವಿಶೇಷ ಗ್ರಹ ಎನಿಸಿದೆ. ಈ ಕಾರಣದಿಂದಲೇ ನೀರನ್ನು ಜೀವಜಲ ಎಂದು ಕರೆಯುತ್ತೇವೆ. ಈ ಹಿನ್ನೆಲೆಯಲ್ಲಿ ಇನ್ ಹಿಂದೆಂದಿಗಿಂತಲೂ ನೀರಿನ ಸಂರಕ್ಷಣೆ ಹಾಗೂ ಮಿತಬಳಕೆ ಇಂದಿನ ಅಗತ್ಯವಿದೆ. ನೀರಿನ ಸಂರಕ್ಷಣೆ, ಮಿತಬಳಕೆ ಹಾಗೂ ಪುನರ್ಬಳಕೆ ವಿಧಾನದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯವೇ ಜಲಸಾಕ್ಷರತೆ. ವಿಷಯ ನಿರೂಪಣೆಯನ್ನು ನೋಡೋಣ. ಅರಣ್ಯನಾಶ, ಗಣಿಗಾರಿಕೆ, ನಗರೀಕರಣ ಹಾಗೂ ಇತ್ತೀಚಿನ ದಿನಗಳಲ್ಲಿ ಪ್ರಕೃತಿಯ ವೈಪರೀತ್ಯಗಳಿಂದಾಗಿ ಮಳೆ ಕಡಿಮೆಯಾಗುತ್ತಿದೆ. ಅಲ್ಲದೆ ಮಿತಿ ಮೀರಿದ ಕೊಳವೆ ಬಾವಿಗಳ ತೋಡುವಿಕೆಯಿಂದ ಭೂಮಿಯ ಅಂತರ್ಜಲದ ಮಟ್ಟದ ಮಟ್ಟವು ಕುಸಿಯುತ್ತಿದೆ. ಈ ಕಾರಣಗಳಿಂದ ನೀರಿನ ಅಭಾವ ತಲೆದೋರಿದೆ. ನೀರಿನ ಪ್ರತಿ ಹನಿಯೂ ಅತ್ಯಮೂಲ್ಯವಾಗಿದೆ. ಆದ್ದರಿಂದ ನೀರನ್ನು ಮಿತವಾಗಿ ಬಳಸುವುದು ಅನಿವಾರ್ಯವಾಗಿದೆ. ವ್ಯವಸಾಯಕ್ಕಾಗಿ ರೈತರು ತುಂತುರು ನೀರಾವರಿ, ಹನಿ ನೀರಾವರಿ, ಅರೆ ನೀರಾವರಿ ವ್ಯವಸ್ಥೆಗಳ ಮೂಲಕ ನೀರನ್ನು ಮಿತವಾಗಿ ಬಳಸಬೇಕು. ಕೃಷಿ ಹೊಂಡಗಳನ್ನು ನಿರ್ಮಿಸಿ ಕಡಿಮೆ ನೀರನ್ನು ಬಳಸಿ ಬೆಳೆಯಬಹುದಾದ ಬೆಳೆಗಳಿಗೆ ಆದ್ಯತೆ ನೀಡಬೇಕು. ನೀರು ಪೋಲಾಗಿ ಹರಿದು ಹೋಗದಂತೆ ಇಂಗುಗುಂಡಿಗಳು, ತಡೆಬದುಗಳನ್ನು ನಿರ್ಮಿಸಬೇಕು. ಮನೆಗಳಲ್ಲಿ ನೀರನ್ನು ಮಿತವಾಗಿ ಬಳಸಬೇಕು. ಅನಗತ್ಯವಾಗಿ ನೀರನ್ನು ಪೋಲು ಮಾಡಬಾರದು. ಮಳೆಯ ನೀರು ಅಪವ್ಯಯವಾಗದಂತೆ ಬಳಸುವ ವಿಧಾನವೇ ಮಳೆಕೊಯ್ಲು. ಈ ವಿಧಾನವನ್ನು ಜನರು ಅನುಸರಿಸುವಂತೆ ಅರಿವು ಮೂಡಿಸಬೇಕು. ಕೆರೆ ಕಟ್ಟೆಗಳ ಒಳೆ ಹೂಳೆತ್ತುವಿಕೆ, ಮಲಿನಗೊಳಿಸು ಗೊಳಿಸದಿರುವಿಕೆ, ಬಳಸಿದ ನೀರಿನ ಪುನರ್ಬಳಕೆ ಬಗ್ಗೆ ನಾಗರಿಕರಿಗೆ ಅರಿವು ಮೂಡಿಸುವುದು ಜಲಸಾಕ್ಷರತೆಯ ಮುಖ್ಯ ಉದ್ದೇಶವಾಗಿದೆ. ಇದರ ಉಪಸಂಹಾರ. ಮುಂದಿನ ದಿನಗಳಲ್ಲಿ ಯುದ್ಧವಾಗುವುದಾದರೆ ಅದು ನೀರಿಗಾಗಿ ಎಂಬ ತಜ್ಞರ ಮಾಹಿತಿ ಹಿನ್ನೆಲೆಯಲ್ಲಿ ನೀರನ್ನು ಉಳಿಸಿ ಸಂರಕ್ಷಿಸಬೇಕು. ಈ ಮೂಲಕ ಮುಂದಿನ ಪೀಳಿಗೆಯು ನಿರಂತರವಾಗಿ ಜೀವನ ನಡೆಸಲು ಅನುವು ಮಾಡಿಕೊಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇಷ್ಟು ಜಲಸಾಕ್ಷರತೆಯ ಹತ್ತನೇ ತರಗತಿಯ ಒಂದು ಪ್ರಬಂಧ. ಇದು ಐದು ಅಂಕದ ಪ್ರಬಂಧ ಇದಾಗಿದೆ. ಪ್ರತಿಯೊಂದು ಜೀವಿಗೂ ನೀರಿನ ಅತ್ಯಂತ ಅವಶ್ಯಕವಾಗಿದೆ. ನೀರು ತುಂಬ ಅಮೂಲ್ಯವಾದುದು. ಆದ್ದರಿಂದ ನೀರನ್ನು ಕಡಿಮೆ ಬಳಸಿ.
ನೀರು ಒಂದು ಆಧಾರವಾಗಿದೆ. ಆದ್ದರಿಂದ ನೀರನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸಿ ಬೆಳೆಯಬಹುದಾದ ಬೆಳೆಗಳಿಗೆ ಮತ್ತು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಹಾಗೂ ಮಾನವರಿಗೆ ನೀರು ತುಂಬ ಅತ್ಯಂತ ಅವಶ್ಯಕತೆಯಾಗಿದೆ. ಆದ್ದರಿಂದ ನೀರನ್ನು ಸರಿಯಾದ ಪ್ರಮಾಣವಾಗಿ ಬಳಸಿ ಎನ್ನುವುದೇ ಇದರ ಉದ್ದೇಶ.